Thirthahalli ಯ ಪುರಾಣ ಪ್ರಸಿದ್ಧ ರಾಮಮಂಟಪ ಸಂಪೂರ್ಣ ಮುಳುಗಡೆಯಾಗಿದೆ. shivamogga ದ ಜಿಲ್ಲೆಯ thirthahalli ತಾಲೂಕಿನಲ್ಲಿ ಹರಿಯುವ ತುಂಗಾ ನದಿಯಲ್ಲಿರುವ ಪುರಾಣ ಪ್ರಸಿದ್ಧ ರಾಮಮಂಟಪ ಸಂಪೂರ್ಣ ಮುಳುಗಡೆಯಾಗಿದೆ. ಪುಷ್ಯ ಮಳೆಯ ಆರ್ಭಟಕ್ಕೆ ಮೈದುಂಬಿ ಹರಿಯುತ್ತಿದ್ದು thirthahalli ಭಾಗದ ಜನರಲ್ಲಿ ಮಂದಹಾಸ ಮೂಡುವಂತೆ ಮಾಡಿದ್ದು, ನದಿಯಲ್ಲಿ ಕೇವಲ ಒಂದು ದಿನದ ಮಳೆಗೆ 10 ರಿಂದ 12 ಅಡಿ ನೀರು ಏರಿಕೆಯಾಗಿದೆ. ಕರ್ನಾಟಕ ರಾಜ್ಯಾದ್ಯಂತ ವರುಣನ ಆರ್ಭಟ ಮುಂದುವರೆದಿದ್ದು ಎಲ್ಲಾ ಕೆರೆಗಳು, ನದಿಗಳು ತುಂಬಿ ಹರಿಯುತ್ತಿವೆ. ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತಹದ್ದು Thirthahalliಯಲ್ಲಿ ವಿಹಂಗಮವಾಗಿ ಹರಿಯುತ್ತಿರುವಂತಹ ತುಂಗಾ ನದಿ. ಇಲ್ಲಿ shivamoggaದಲ್ಲಿ ಮಳೆ ಸಂಪೂರ್ಣವಾಗಿ ಚೆನ್ನಾಗಾಗಿದೆ ಅಂತ ಹೇಳಿ ಹೇಳ್ಬೇಕು ಅಂತ ಅಂದ್ರೆ ಇಲ್ಲಿನ ಕೋರ್ಪಳ್ಳೆಯನ ಛತ್ರ ಮುಳುಗ್ತಾ ಅಂತ ಹೇಳಿ ನೋಡ್ತಾರೆ. ಅದೇ ರೀತಿ Thirthahalliಯಲ್ಲೂ ಕೂಡ ಮಳೆ ಯಥೇಚ್ಛವಾಗಿ ಬಂದಿದೆಯಾ, ಈ ವರ್ಷಕ್ಕೆ ಬೇಗ ಬೇಕಾಗುವಷ್ಟು ಮಳೆ ಬಂದಿದೆಯಾ ಅಂತ ಹೇಳಿ ನೋಡೋದಾದ್ರೆ ಇಲ್ಲಿನ ರಾಮ ಮಂಟಪ ಏನು ಈ ತುಂಗಾ ನದಿಯ ಮಧ್ಯದಲ್ಲಿರುವಂತಹ ರಾಮ ಮಂಟಪ ಸಂಪೂರ್ಣವಾಗಿ ತುಂಗಾ ನದಿಯಲ್ಲಿ ಮುಳುಗ್ತು ಅಂದ್ರೆ ಇಲ್ಲಿನ ಜನಕ್ಕೆ ಏನೋ ಒಂಥರ ಸಂತೋಷ. ಈ ಬಾರಿಯ ಮಳೆ ಅವರಿಗೆ ಒಂದು ಮುದವನ್ನ ನೀಡುವಂತಹದ್ದು. ಹಾಗಾಗಿ shivamogga ಜಿಲ್ಲೆಯ thirthahalli ತಾಲೂಕಿನಲ್ಲಿ ಹರಿಯುವ ತುಂಗಾ ನದಿಯಲ್ಲಿರುವ ಪುರಾಣ ಪ್ರಸಿದ್ಧ ರಾಮಮಂಟಪ ಸಂಪೂರ್ಣ ಮುಳುಗಡೆಯಾಗಿದೆ. ಪುಷ್ಯ ಮಳೆಯ ಆರ್ಭಟಕ್ಕೆ ಮೈದುಂಬಿ ಹರಿತಾ ಇದ್ದು thirthahalli ಭಾಗದ ಜನರಲ್ಲಿ ಮಂದಹಾಸ ಮೂಡುವಂತೆ ಮಾಡಿದೆ. ನದಿಯಲ್ಲಿ ಕೇವಲ ಒಂದೇ ಒಂದು ದಿನದ ಮಳೆಗೆ 10 ರಿಂದ 12 ಅಡಿ ನೀರು ಏರಿಕೆಯಾಗಿದೆ.